ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮಂದಾಕಿನಿ ಅವರು, ನೋಡು ಕಂದ, ಅಳಿಯಂದ್ರು ಎಷ್ಟೆಲ್ಲ ವೆರೈಟಿ ವೆರೈಟಿ ಆಗಿ ಸಾರಿ ನಿನ್ನ ಹತ್ರ ಸಾರಿ ಕೇಳ್ತಾ ಇದ್ದಾರೆ, ಇಷ್ಟೊಂದು ವೆರೈಟಿಯಾಗಿ ಸಾರಿ ಕೇಳ್ತಾರೆ ಅಂತ ನನಗೆ ಇದುವರೆಗೂ ಗೊತ್ತೇ ಇರಲಿಲ್ಲ. ಲೋ ಜೀವ, ನೋಡು, ಅಳಿಯಂದ್ರು ನೋಡಿ ಕಲ್ತ್ಕೋ. ನಿಮ್ಮ ಭಾವ ಎಷ್ಟೆಲ್ಲ ವೆರೈಟಿ ವೆರೈಟಿಯಾಗಿ ಭೂಮಿಕನ ಹತ್ರ ಸಾರಿ ಕೇಳ್ತಾ ಇದ್ದಾರೆ, ನೀನು ಲವ್ ಮ್ಯಾರೇಜ್ ತಾನೇ ಆಗಿರೋದು, ನಿನ್ನ ಮುಖಕ್ಕೆ ಲವ್ ಮ್ಯಾರೇಜ್ ಬೇರೆ ಕೇಡು ಅಂತೆಲ್ಲ ಬೈದು ಅಲ್ಲಿಂದ ಹೋಗ್ತಾರೆ ಮಂದಾಕಿನಿಯವರು. ಅದನ್ನ ಕೇಳಿ ಜೀವ ತುಂಬಾ ಬೇಜಾರು ಮಾಡ್ಕೊಂಡು ಒಳಗೆ ಹೋಗ್ತಾರೆ. ಈ ಕಡೆ ಪಾರ್ಥ, ಇಷ್ಟೊಂದು ಮಾಡಿರೋ ವಿಷಯ ನನಗೆ ಹೇಳಲೇ ಇಲ್ಲ ಬಿಗ್ ಬ್ರೋ ನೀನು, ಇದನ್ನೆಲ್ಲ ನೀನು ಯಾವಾಗ ಪ್ಲಾನ್ ಮಾಡಿದ್ದು? ನೀನು ಹೊರಗಡೆಯಿಂದ ನೋಡಿದ್ರೆ ತುಂಬಾ ಸೀರಿಯಸ್ ಅನ್ಸಿ ಅಂತ ಅನ್ಸಿದ್ರು ಕೂಡ ಒಳಗಡೆಯಿಂದ ತುಂಬಾ ರೊಮ್ಯಾಂಟಿಕ್ ಪರ್ಸನ್ ಅಂತ ನನಗೆ ಇವತ್ತೇ ಅರ್ಥ ಆಗಿದ್ದು ಅಂತ ಹೇಳಿ ನಗ್ತಿರ್ತಾರೆ. ಮತ್ತೆ ಭೂಮಿ ಗೌತಮ್ ಅವರಿಗೆ thanks ಅಂತ ಸೊನ್ನೆ ಮಾಡಿ ಹೇಳಿ ಅವರು ಕೂಡ ಒಳಗಡೆ ಹೋಗ್ತಾರೆ. ಗೌತಮ್ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಜೀವ ಮತ್ತು ಅವ್ರ ರೂಮಲ್ಲಿ ಕೂತಿರ್ತಾರೆ. ಛೇ, ನಾನು ಮಹಿಮಾ ಜೊತೆ ಹಾಗೆಲ್ಲ ನಡ್ಕೋಬಾರ್ದಾಗಿತ್ತು, ಇವಾಗ ನೆನ್ಸ್ಕೊಂಡ್ರೆ ನನ್ನ ಬಗ್ಗೆ ನನಗೆ ತುಂಬಾ ಬೇಜಾರಾಗುತ್ತೆ. ನಾನು ಇವಾಗ ಅವಳ ಮುಂದೆ ಹೋಗಿ ಹೇಗ್ ನಿಂತ್ಕೊಳ್ಳಿ, ನನ್ನ ಮುಖನ ಅವಳಿಗೆ ಹೇಗ್ ತೋರಿಸ್ಲಿ, ಅವಳನ್ನ ನಾನು ಹೇಗ್ ಮಾತಾಡ್ಸ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಇಲ್ಲಿ ಸುಧಾ ಭಾಗ್ಯ ಅವ್ರನ್ನ ಕರ್ಕೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ, ಅಮ್ಮ ಇಲ್ಲೇ ಕೂತಿರು, ಹಾಲು ಬಿಸಿ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಕಿಚನ್ಗೆ ಹೋಗ್ತಾರೆ. ಮತ್ತೆ ಅಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿದ ತಕ್ಷಣ ಬೆಂಕಿನ ನೋಡಿ ಭಾಗ್ಯ ಅವರಿಗೆ ಗಾಬರಿ ಆಗುತ್ತೆ. ಭಯ ಪಟ್ಕೊಂಡು ಅವರಲ್ಲಿಂದ ಓಡಿ ಹೋಗ್ತಾರೆ. ಎದುರುಗಡೆ ಶಕುಂತಲಾದೇವಿ ಮತ್ತೆ ಲಕ್ಷ್ಮೀಕಾಂತ್ ಅವರು ಬರ್ತಿರ್ತಾರೆ. ಅವರನ್ನ ನೋಡದೆ ಅವರನ್ನು ತಳ್ಳಿಬಿಟ್ಟು ಭಾಗ್ಯ ಅವರು ರೂಮ್ ಕಡೆ ಹೋಗ್ತಾರೆ. ಆಗ ಶಕುಂತಲಾದೇವಿ ಸೋಫಾ ಮೇಲೆ ಬೀಳ್ತಾರೆ. ಅದನ್ನ ನೋಡಿ ಸುಧಾ ಅವರಿಗೂ ಕೂಡ ಗಾಬರಿ ಆಗುತ್ತೆ. ಅಮ್ಮ ನಿಮ್ಗೇನು ಆಗಿಲ್ವಲ್ಲ ಅಂತ ಕೇಳ್ತಾರೆ. ಆಗ ಶಕುಂತಲಾದೇವಿ, ಇಲ್ಲಮ್ಮ ನನಗೇನೂ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಸುಧಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಮ್ಮ ಅಮ್ಮನ ಬಗ್ಗೆ ನಿಮ್ಗೇನು ಏನೇ ಗೊತ್ತಿದೆ ಅಂತ ಅಲ್ವಾ ಅಂತ ಹೇಳ್ತಾರೆ. ಆಗ ಶಕುಂತಲಾದೇವಿ, ಪರವಾಗಿಲ್ಲ ಅಮ್ಮ, ಅವ್ರು ಯಾಕೆ ಆ ರೀತಿ ಓಡೋದ್ರು ಅಂತ ಕೇಳ್ತಾರೆ. ಆಗ ಸುಧಾ, ನನಗೂ ಗೊತ್ತಿಲ್ಲ ಅಮ್ಮ, ಒಂದೊಂದ್ಸರಿ ಅಮ್ಮ ಯಾವುದನ್ನು ನೋಡಿ ಭಯಪಡ್ತಾಳೆ ಅಂತಾನೆ ಗೊತ್ತಾಗ್ ಗೊತ್ತಾಗ್ತಾ ಇಲ್ಲ. ನಾನು ಅವಳನ್ನ ಕೂರಿಸ್ಬಿಟ್ಟು ಹಾಲು ಬಿಸಿ ಮಾಡ್ಕೊಂಬರೋಕೆ ಅಂತ ಹೋಗಿದ್ದೆ. ಮೋಸ್ಟ್ಲಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿದಾಗ ಬೆಂಕಿನ ನೋಡಿ ಹೆದರ್ಕೊಂಡು ಓಡಿ ಹೋಗಿರ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಏನೇ ಹೇಳು ಸುಧಾ, ಇಷ್ಟು ವರ್ಷ ನೀನು ಅಮ್ಮನ್ನ ಸಂಭಾಳಿಸ್ಕೊಂಡು ಬಂದಿದ್ಯಾ ಗೊತ್ತಾ, ನಿಜವಾಗ್ಲೂ ನಿನಗೆ ಯಾವ ಅವಾರ್ಡ್ ಕೊಡು ಕೊಟ್ಟರು ಕೂಡ ಕಮ್ಮಿನೇ ಅಂತ ಹೇಳ್ತಾರೆ. ಆಗ ಸುಧಾ, ಹಾಗೆಲ್ಲ ಏನಿಲ್ಲ, ಎಷ್ಟೇ ಆದರೂ ಅಮ್ಮ ಅಲ್ವಾ, ನಾವು ಚಿಕ್ಕವರಿದ್ದಾಗ ಅಮ್ಮ ನಮಗೋಸ್ಕರ ಎಷ್ಟೆಲ್ಲ ಮಾಡಿರ್ತಾಳೆ, ಅದ್ರ ಮುಂದೆ ಇದೆಲ್ಲ ಏನೂ ಅಲ್ಲ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್, ಹೌದಮ್ಮ, ಅದಕ್ಕೆ ಹೇಳೋದು, ಯಾವ ಋಣ ಬೇಕಾದ್ರೂ ತೀರಿಸ್ಬೋದು, ಆದ್ರೆ ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ. ಸರಿ ಸರಿ ಹೋಗು, ನಿಮ್ಮ ಅಮ್ಮನ್ನ ಸಮಾಧಾನ ಮಾಡು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸುಧಾ ರೂಮ್ ಕಡೆಗೆ ಹೋಗ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್, ಅವಳ ಮನ್ಸಲ್ಲಿ ಹಳೆ ನೆನಪೆಲ್ಲ ಅಚ್ಚೆ ರೀತಿ ಪ್ರಿಂಟ್ ಆಗೋಗಿದೆ, ಅವತ್ತು ಉರಿದಂತಹ ಬೆಂಕಿ ಮನ್ಸಲ್ಲಿ ಉರಿತಾನೇ ಇದೆ ಅಂತ ಹೇಳ್ತಾರೆ. ಆಗ ಶಕುಂತಲಾ ದೇವಿ, ಅಣ್ಣ ಅದು ಇನ್ನು ಹಾಗೆ ಉರಿತಾನೇ ಇರಬೇಕು, ಅದರ ಕಾವು ಯಾವುದೇ ಕಾರಣಕ್ಕೂ ಕಮ್ಮಿ ಆಗಬಾರ್ದು, ಅವಳ ಮನಸ್ಸಲ್ಲಿ ಭಯ ಕೊನೆವರೆಗೂ ಇರಬೇಕು ಅಂತ ಹೇಳಿ ಇಬ್ರು ಕೂಡ ನಗ್ತಿರ್ತಾರೆ. ಮತ್ತೆ ಈ ಕಡೆ ಭೂಮಿಕಾ ಒಂದು ಕಡೆ ಕೂತ್ಕೊಂಡು, thank you Gautam ಅವರೇ, ನಮ್ಮಿಬ್ಬರು ಜಗಳ ಡ್ರಾಮಾ ಆಗಿದ್ದು ಕೂಡ ನೀವು ಮಾಡಿದ್ದೆಲ್ಲ ನನಗೋಸ್ಕರನೇ ಮಾಡಿದ್ದಾಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬಾ ಕ್ರಿಯೇಟಿವ್ ಆಗಿತ್ತು, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳಿ ಒಂದು ಮೆಸೇಜ್ನ ಸೆಂಡ್ ಮಾಡ್ತಾರೆ. ಅದೇ ಸಮಯಕ್ಕೆ ಮಂದಾಕಿನಿ ಅಲ್ಲಿಗೆ ಬರ್ತಾರೆ. ಭೂಮಿ, ತಗೋ ನಿನ್ನ ಫೇವ್ರೇಟ್ ಕಾಫಿ ಅಂತ ಹೇಳ್ತಾರೆ. ಆಗ ಭೂಮಿಕಾ thanks ಅಮ್ಮ ಅಂತ ಹೇಳ್ತಾರೆ. ಆಗ ಮಂದಾಕಿನಿ, ಭೂಮಿ ಮನೆಯಲ್ಲಿ ಈ ಜಾಗ ಇದೆ ಗೊತ್ತಾ, ನಿಮ್ಮ ಅಪ್ಪನಿಗೆ ತುಂಬ ಫೇವ್ರೇಟ್ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಹೌದು ಅಮ್ಮ, ಇದು ನಮ್ಮ ಹಳೆ ಮನೆ ಬಾಲ್ಕನಿ ಥರ ಕೂತ್ಕೊಂಡು ಕಾಫಿ ಕುಡಿಯೋದಕ್ಕೆ ಮಾತಾಡೋದಕ್ಕೆಲ್ಲ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಮಂದಾಕಿನಿ, ಹೌದು ಭೂಮಿ, ಅದು ಅಲ್ಲದೆ ನಿಮ್ಮ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ನಾನು ತುಂಬ ಜನ ಗಂಡಸರನ್ನ ನೋಡಿದ್ದೀನಿ, ಅವರ ಬಿಹೇವಿಯರ್ನ ಸ್ಟಡಿ ಮಾಡಿದ್ದೀನಿ, ಆದರೆ ನಮ್ಮ ಅಳಿಯಂದ್ರ ಥರ ಸಿಗೋದು ತುಂಬಾ ಅಪರೂಪ ಅಂತ. ಆ ಮಾತು ನೂರಕ್ಕೆ ನೂರು ಸತ್ಯ ಅಂತ ನಾನು ಕೂಡ ಒಪ್ಕೊಂತೀನಿ. ನಮಗೋಸ್ಕರ ನಮ್ಮ ಅಳಿಯಂದ್ರು ಎಷ್ಟೆಲ್ಲ ಸಹಾಯ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಜೀವನ ಲೈಫ್ನ ಸೆಟ್ಲ್ ಮಾಡಿದ್ದೆ ಅವರು. ಅಷ್ಟಕ್ಕೂ ಜೀವ ಮಹಿಮಾ ಇಬ್ರದು ಕೂಡ ಹುಡುಗಾಟದ ಬುದ್ಧಿ, ಇನ್ನು ಚಿಕ್ಕ ವಯಸ್ಸು, ಅವರೇನೋ ಗೊತ್ತಿಲ್ಲದೆ ಜಗಳ ಮಾಡ್ಕೊಂಡಿದ್ದಾರೆ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಹೇಳ್ತಾರೆ ಗೊತ್ತಾ? ಅವರಿಬ್ಬರ ಪ್ರೀತಿಗೋಸ್ಕರ ನಿಮ್ಮಿಬ್ಬರ ಪ್ರೀತಿನ ಯಾಕಮ್ಮ ಬಲಿ ಕೊಡ್ತಿದ್ದೀರಾ? ಅಳಿಯಂದ್ರಿಗೆ ನೀನು ಅಂದ್ರೆ ತುಂಬಾ ಇಷ್ಟ ಕಣೆ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಹೌದಮ್ಮ, ಅವ್ರು ನೋಡಿ ಈಗಿನ ಕಾಲದ ಮಕ್ಕಳು ಕಲಿಯೋದು ತುಂಬಾನೇ ಇದೆ. ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಅದನ್ನ ಹೇಗೆ ನಡೆಸ್ಕೊಳ್ಬೇಕು, ಅದನ್ನ ಹೇಗೆ ನಿಭಾಯಿಸ್ಬೇಕು, ಅದಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ಬೇಕು ಅಂತ, ನಾವು ಪ್ರೀತಿಸಿದವ್ರ ಜೊತೆಗೆ ಹೇಗೆ ನಡ್ಕೋಬೇಕು ಅನ್ನೋದನ್ನ ಗೌತಮ್ ಅವರು ನಾನು ನೋಡಿ ಎಲ್ಲರೂ ಕೂಡ ಕಲಿಬೇಕು. ಮೋಸ್ಟ್ಲಿ ಶ್ರೀರಾಮಚಂದ್ರ ಕೂಡ ಹೀಗೆ ಇದ್ರು ಅನ್ಸುತ್ತೆ ಅಂತ ಭೂಮಿಕಾ ನಗ್ತಿರ್ತಾರೆ. ಆಗ ಮಂದಾಕಿನಿ, ಕಂದ ಅವರನ್ನ ಶ್ರೀರಾಮಚಂದ್ರ ಅಂತ ಹೇಳ್ತಿದ್ಯಾ, ಮತ್ತೆ ಯಾಕೆ ಜಗಳ ಮಾಡ್ಕೊಂಡು ಬಂದೆ? ಹಳೆಯಂದ್ರು ಒಳ್ಳೆಯವರು, ನೀನು ಕೂಡ ಒಳ್ಳೆಯವಳೆ, ಆದ್ರೆ ನಿಮ್ಮಿಬ್ಬರ ಮಧ್ಯೆ ಜಗಳ ಯಾಕಾಯ್ತು? ಇದನ್ನೆಲ್ಲ ನೋಡ್ತಿರೋದು ನನಗೇನೋ ಮಿಸ್ಸಿಂಗ್ ಅಂತ ಅನಿಸ್ತಿದೆ, ನಿಜ ಹೇಳೆ ಅಂತ ಇರ್ತಾರೆ. ಭೂಮಿಕಾ ನಗ್ತಿರ್ತಾರೆ. ಆಗ ಮಂದಾಕಿನಿ, ನಿನ್ನ ನಗ್ತಿದ್ದೀಯಾ ಅಂತಂದ್ರೆ ನಿಜ ಹೇಳು, ನಿಜವಾಗ್ಲೂ ನೀನ್ ಜಗಳ ಮಾಡ್ಕೊಂಡೇ ಬಂದ್ಯಾ ಅಂತ ಕೇಳ್ತಾರೆ. ಆಗ ಭೂಮಿಕಾ, ಇಲ್ಲ ಅಮ್ಮ, ಮಹಿ ಮತ್ತೆ ಜೀವಾಗೆ ಬುದ್ಧಿ ಕಲಿಸ್ಬೇಕು ಅಂತ ನಾ ಹೇಳಿ ನಾವಿಬ್ರು ಚಿಕ್ಕದಾಗಿ ಒಂದು ಡ್ರಾಮಾ ಮಾಡಿದ್ವಿ ಅಷ್ಟೇ, ಇಲ್ಲ ಅಂದ್ರೆ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ನನಗೆಲ್ಲಮ್ಮ ಬರ್ಬೇಕು ಅಂತ ಕೇಳ್ತಾ ಹೇಳ್ತಾರೆ. ಆಗ ಮಂದಾಕಿನಿ ಅವರಿಗೆ ತುಂಬಾ ಖುಷಿ ಆಗುತ್ತೆ. ಹೀಗೆ ಏನೋ ಇರ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ನಿನ್ ಬಾಯಿಂದ ಈ ಮಾತನ್ನ ಕೇಳಿ ನನಗೆ ಸಮಾಧಾನ ಆಯ್ತು, ಖುಷಿ ಆಯ್ತು ಅಂತ ಹೇಳ್ತಾರೆ. ಭೂಮಿಕಾ, ನಿಜವಾಗ್ಲೂ ನಾನು ಅವ್ರನ್ನ ಬಿಟ್ಟು ಬದುಕ್ತೀನಿ ಅಂತ ಅಂತ ಅಂದ್ರೆ ಅದು ನಾನು ಸತ್ತಾಗ ಮಾತ್ರ ಅಂತ ಹೇಳ್ತಾರೆ. ಆಗ ಮಂದಾಕಿನಿ ಅವರು ಭೂಮಿಕಾ ಅವರ ಬಾಯಿ ಮೇಲೆ ಕೈ ಇಟ್ಟು ಬಿಟ್ ಬಿಡ್ತು ಅನ್ನೋ ಕಂದ, ಹಾಗೆಲ್ಲ ಮಾತಾಡಬೇಡ, ನೀನು ಮತ್ತೆ ಹೇಳಿ ಅಂದ್ರೆ ಇಬ್ರು ಕೂಡ ನೂರು ವರ್ಷ ಖುಷಿ ಖುಷಿಯಿಂದ ಬಾಳ್ಬೇಕು ಅನ್ನೋದೇ ನಮ್ಮ ಆಸೆ, ಮತ್ತೆ ನಮ್ ನಮ್ಮ ಆಶೀರ್ವಾದ ಕೂಡ ನಿಮ್ಮಿಬ್ರ ಮೇಲೆ ಇರುತ್ತೆ, ನಿಮ್ ಪ್ರೀತಿ ಮೇಲೆ ಯಾರಾದ್ರೂ ದೃಷ್ಟಿನೂ ಕೂಡ ಬೀಳ್ಬಾರ್ದು ಅಂತ ಹೇಳ್ತಾರೆ ಮಂದಾಕಿನಿ. ಅವ್ರ ಮಾತು ಕೇಳಿ ಭೂಮಿಕಾ ಖುಷಿ ಪಡ್ತಾರೆ. ಮತ್ತೆ ಮಹಿ ಒಬ್ರೇ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಜೀವ ಬರ್ತಾರೆ. ಮಹಿ ಅಂತ ಕರೀತಾರೆ. ಜೀವ ಅಂತ ಅವರು ಹೇಳ್ತಾರೆ, ನೀನ್ ಬಂದಿರೋದಕ್ಕೆ ಸಾಧ್ಯನೇ ಇಲ್ಲ, ಇದು ಭ್ರಮೆ ಅಷ್ಟೇ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಇಷ್ಟೊತ್ತಿಗೆ ಬಂದು ನನ್ನ ಕರ್ಕೊಂಡು ಹೋಗ್ತಾ ಇದ್ದೆ, ನಿನಗೆ ಕೊಬ್ಬು ಟನ್ ಗಟ್ಲೆ ಕೊಬ್ಬು ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಆಗ ಜೀವ ಹತ್ರ ಬಂದು ಮಹಿ ಕೈನ ಮುಟ್ಟಿ ಮಾತಾಡಿಸ್ತಾರೆ. ಜೀವ, ನೀನ್ ನಿಜವಾಗ್ಲೂ ಬಂದಿದ್ಯಾ ಅಂತ ಮಹಿ ಕೇಳ್ತಾರೆ. ಹೌದು ಮಹಿ, ಮಹಿ ನಿಜವಾಗ್ಲೂ ಬಂದಿದ್ದಾರೆ ಅಂತ ಜೀವ ಹೇಳ್ತಾರೆ. ಸಾರಿ, ಭ್ರಮೆ ಅನ್ಕೊಂಡೆ, ನಾನು ಏನೇನೋ ಮಾತಾಡ್ಬಿಟ್ಟೆ, ಕೊಬ್ಬು ಅಂತೆಲ್ಲ ಹೇಳ್ಬಿಟ್ಟೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಬಿಡು, ನಂದೇ ತಪ್ಪು, ನಾನು ನಿನ್ಗೆ ಯಾವ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು, I am sorry, ಈಗ ಮನೆಗೆ ಹೋಗೋಣ ಬಾ ಅಂತ ಹೇಳ್ತಾರೆ. ಏನು ಮನೆಗೆ? ಈಗ ಅಣ್ಣನಿಗೆ ಏನು ಹೇಳೋದು ಅಂತ ಹೇಳ್ತಾರೆ. ಯಾಕೆ ಏನಾಯ್ತು ಅಂತ ಜೀವ ಕೇಳ್ತಾರೆ. ಆಗ ಮಹಿ, ನೀನೇನೋ ಬೈದ್ ಕಳಿಸ್ಬಿಟ್ಟೆ, ಅಣ್ಣ ಬಂದು ನಾನೆಲ್ಲ ವಿಷಯನೂ ಹೇಳ್ದೆ, ನೀನ್ ಇಲ್ಲೇ ಇರು, ನಾನು ನಿನ್ನನ್ನು ಮಹಾರಾಣಿ ಥರ ನೋಡ್ಕೊಂತೀನಿ ಅಂತ ಅಣ್ಣ ಬೇರೆ ಹೇಳ್ದ. ಈಗ ಇದ್ಕಿದ್ದಾಗೆ ಹೋಗಿ ನನ್ನ ಗಂಡ ಬಂದಿದ್ದಾನೆ, ನಾನು ಹೋಗ್ತೀನಿ ಅಂದ್ರೆ ಅವನಿಗೆ ಎರಟಾಗಲ್ವಾ, ಬೇಜಾರಾಗಲ್ವಾ? ಅದು ಅಲ್ಲದೆ ಅತ್ತಿಗೆ ಇಲ್ಲಿಲ್ಲ, ಅಲ್ಲಿದ್ದಾರೆ ಅಲ್ವಾ ಅಂತ ಹೇಳ್ತಾರೆ. ಅಷ್ಟೇನಾ ನಿನ್ ಟೆನ್ಷನ್ನು? ನೀನು ಅಲ್ಲಿಗೆ ಬಂದ್ರೆ ಅಕ್ಕ ಕೂಡ ಇಲ್ಲಿಗೆ ಬರ್ತಾಳೆ, ಎಲ್ಲ ಸರಿ ಹೋಗುತ್ತೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ, ಬೇಗ ರೆಡಿ ಆಗು. ಯಾವುದೋ ಕೆಟ್ಟಗಳಿಗೆ ಯಾವುದೋ ಟೆನ್ಷನ್ನಲ್ಲಿ ನಿನ್ ಜೊತೆ ಹಾಗೆಲ್ಲ ಮಾತಾಡ್ಬಿಟ್ಟೆ, ಮಾತಾಡಿದ್ಮೇಲೆ ನನಗೆ ಗಿಲ್ಟ್ ಕಾಡ್ತಾ ಇತ್ತು, I am sorry Mahi ಅಂತ ಹೇಳ್ತಾರೆ. ಆಗ ಮಹಿ, ನಾವಿಬ್ರು ದೂರ ಆದ್ವಿ ಅನ್ನೋದಕ್ಕಿಂತ ಅಣ್ಣ ಅತ್ತಿಗೆ ನಮ್ಮಿಂದ ದೂರ ಆದ್ರಲ್ಲ ಅಂತ ತುಂಬಾ ಬೇಜಾರಾಗ್ತಿದೆ ಜೀವ, ಹೇಗಾದ್ರೂ ಮಾಡಿ ಇದನ್ನೆಲ್ಲ ನಾವೇ ಸರಿ ಮಾಡ್ಬೇಕು ಅಂತ ಹೇಳ್ತಾರೆ. ಆಯ್ತು, ನಾವೇ ಸರಿ ಮಾಡೋಣ, ಮತ್ತೆ ಇನ್ ಮುಂದೆ ಈ ತರ ಆಗದೆ ಇರೋ ಹಾಗೆ ನಾವು ಚೆನ್ನಾಗಿ ಬದುಕಬೇಕು, ಏನೇ ಆದ್ರೂ ಒಟ್ಟಿಗಿರೋಣ, ಈ ತರ ಎಲ್ಲ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಆಯ್ತು ಅಂತ ಮಹಿ ಹೇಳ್ತಾರೆ. ಈ ರೆಡಿ ಆಗ್ಬಿಟ್ ಬಾ ಅಂತ ಜೀವ ಹೇಳ್ತಾರೆ. ಮಹಿ ರೆಡಿಯಾಗಿ ಬರ್ತಾರೆ. ಅವರ ಲಗೇಜು ನ ತಗೊಂಡು ಕೆಳಗಡೆ ಬರ್ತಾರೆ. ಆಗ ಅಜ್ಜಿ, ಅಂತೂ ನಿಮ್ ಜೀವನ ಸುಖ ಅಂತ ಆಯ್ತು, ಮತ್ತೆ ನಿಮ್ಮ ಅಣ್ಣನ ಕತೆ ಏನು, ಯಾವಾಗ ನಿಮ್ಮ ಅತ್ತಿಗೆನ ಕರ್ಕೊಂಡ್ ಬರ್ತಾನಂತೆ ಅಂತ ಕೇಳ್ತಾರೆ. ಆಗ ಅಜ್ಜಿ, ಭಾವ ಬಂದು ಅಕ್ಕನ ಹತ್ರ ಸಾರಿ ಕೇಳಿದ್ರು, ವೆರೈಟಿ ವೆರೈಟಿಯಾಗಿ ಸಾರಿ ಕೇಳಿದ್ರು, ಆದ್ರೆ ಅಕ್ಕ ಕರ್ ಕಾಣ್ತಾ ಇಲ್ಲ, ಆದ್ರೆ ಭಾವ ಮಾಡಿದ್ದನ್ನ ನೋಡಿ ನಾನಂತೂ ಕರಗ್ಬಿಟ್ಟೆ, ಅದಕ್ಕೆ ಇಲ್ಲಿಗೆ ಬಂದಿದ್ದು, ನೋಡೋಣ ನನ್ನ ಹಾಗೆ ಅಕ್ಕನು ಕರಗಿದ್ರು ಕರಗ್ಬೋದು ಅಂತ ಜೀವ ಹೇಳ್ತಾರೆ. ಆಗ ಅಜ್ಜಿ, ಅಷ್ಟಾದ್ರೆ ಸಾಕಪ್ಪ, ನಾವು ಅದಕ್ಕೋಸ್ಕರನೇ ಎದುರು ನೋಡ್ತಾ ಇದೀವಿ ಅಂತ ಹೇಳ್ತಾರೆ. ಆಗ ಮಹಿ, ಆದ್ರೂ ಅದಕ್ಕೆ ಈ ತರ ಮಾಡೋರೆಲ್ಲ, ಆದ್ರೂ ಅವರು ಮನೆ ಬಿಟ್ ಮನೆಗೆ ಹೋಗಿರೋದನ್ನ ನೋಡ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ. ಅಜ್ಜಿ ನಮ್ಗೆ ಆಶೀರ್ವಾದ ಮಾಡಿ ಅಂತ ಅಜ್ಜಿ ಕಾಲ್ ಬಿದ್ದು ಗಂಡ ಹೆಂಡತಿ ಇಬ್ರು ಆಶೀರ್ವಾದ ತಗೋತಾರೆ. ಇದನ್ನೆಲ್ಲ ಶಕುಂತಲಾ ಮತ್ತೆ ಲಕ್ಷ್ಮೀಕಾಂತ್ ಅವರು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅವರಿಗೆ ತುಂಬಾನೇ ಕೋಪ ಬರುತ್ತೆ. ಅವ್ರು ಅಲ್ಲಿಂದ ಹೋಗ್ತಾರೆ. ಯಾವತ್ತು ಇನ್ ಮುಂದೆ ಈ ತರ ಪರಿಸ್ಥಿತಿನ ತಂದ್ಕೋಬೇಡಿ, ಗಂಡ ಹೆಂಡತಿ ಎಣ್ಣೆ ಸಿಗಕಾಯಿ ತರ ಇರಬಾರ್ದು, ನೀರು ಸಕ್ಕರೆ ತರ ಇರ್ಬೇಕು, ಕರಗಿದ್ರೆ ಸಕ್ಕರೆ ಯಾವುದು ನೀರು ಯಾವುದು ಅಂತ ಗೊತ್ತಾಗ್ಬಾರ್ದು, ಈ ರೀತಿ ಇರ್ಬೇಕು, ತಾಳ್ಮೆಯಿಂದ ಇದ್ರೆ ಎಲ್ಲ ಸರಿ ಹೋಗುತ್ತೆ, ತಾಳ್ಮೆ ಒಂದೇ ಸಮಸ್ಯೆಗೂ ಪರಿಹಾರ, ಅರ್ಥ ಆಯ್ತಾ, ಇನ್ ಮುಂದೆ ಆದ್ರೂ ಚೆನ್ನಾಗಿರಿ ಅಂತ ಹೇಳ್ತಾರೆ. ಆಗ ಮಹಿ, ಆಯ್ತು ಅಜ್ಜಿ, ನಾವ್ ಇನ್ ಮುಂದೆ ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ. ನೀನೇ ಏನಪ್ಪಾ ಸುಮ್ನೆ ನಿಂತಿದ್ಯಾ ಅಂತ ಕೇಳ್ತಾರೆ. ಆಗ ಜೀವ, ನಾವ್ ಇನ್ ಮುಂದೆ ಚೆನ್ನಾಗಿರ್ತೀವಿ ಅಜ್ಜಿ ಅಂತ ಹೇಳ್ತಾರೆ. ಆಗ ಅಜ್ಜಿ, ನಿಮ್ಗೆಲ್ಲ ಇಷ್ಟು ಬುದ್ಧಿ ಹೇಳ್ತಾ ಇದ್ದೀನಿ ಅಲ್ವಾ, ನಾನೇನು ಯಾವತ್ತು ಗಂಡನ ಜೊತೆ ಜಗಳನೇ ಮಾಡ್ಕೊಂಡಿಲ್ಲ ಅಂತ ಅನ್ಕೋಬೇಡಿ, ನಾನ್ ನನ್ನ ಗಂಡನ ಜೊತೆ ಜಗಳ ಮಾಡ್ಕೊಂಡಿದ್ದೀನಿ. ಒಂದ್ಸಾರಿ ನನ್ ಗಂಡ ನಿನ್ನ ಆಚೆ ಕರ್ಕೊಂಡು ಹೋಗ್ತೀನಿ ರೆಡಿ ಆಗು ಅಂತ ಹೇಳಿದ್ರು. ನಾನ್ ರೆಡಿಯಾಗಿ ಕಾಯ್ತಾ ಇದ್ರೆ ಅವರಷ್ಟಿಗೆ ಅವರು ಹೋಗಿ ಏನೋ ಕೆಲಸ ಇದೆ ಅಂತ ಆಚೆ ಹೋಗಿ ಮರ್ತೇ ಬಿಟ್ಟಿದ್ದಾರೆ. ನಾನು ತುಂಬಾ ಹೊತ್ತು ಕಾಯ್ದೆ, ಅವ್ರ ಮನೆಗೆ ಬರದೇ ಇರೋದ್ ನೋಡಿ ನಾನು ಲಗೇಜ್ ತಗೊಂಡು ತವ್ರ ಮನೆಗೆ ಹೋದೆ ಅಂತ ಹೇಳ್ತಾರೆ ಅಜ್ಜಿ. ನೀವೀಗೆಲ್ಲ ಮಾಡಿದ್ರಿ, ಆಮೇಲೆ ಏನಾಯ್ತು ಅಂತ ಮಹಿ ಕೇಳ್ತಾಳೆ. ನಾನ್ ತವ್ರ ಮನೆ ಕಾಲಿಟ್ಟ ತಕ್ಷಣ ನಮ್ಮಪ್ಪ ನನ್ನ ಕಪಾಳು ಕೊಡಿದ್ರು, ಇಲ್ಲಿಗೆ ಯಾಕೆ ಬಂದೆ, ಏನೇ ಆದ್ರೂ ನೀನು ನಿನ್ ಗಂಡನ ಜೊತೆ ಬದುಕಬೇಕು ಅಂತ ಬೈದು ಬುದ್ಧಿ ಹೇಳಿದ್ರು. ಆಮೇಲೆ ನನ್ನ ಕೋಪ ತಣ್ಣಗಾಯ್ತು, ಸೀದಾ ಮನೆಗೆ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಅಯ್ಯೋ, ನೀವು ಅಲ್ಲಿಗೆ ಹೋಗಿದ್ದೆ ವೇಸ್ಟ್ ಆಗೋಯ್ತಲ್ಲ, ನಿಮ್ಗೆ ಲಾಭನೇ ಆಗ್ಲಿಲ್ವಲ್ಲ ಅಂತ ಮಹಿ ಹೇಳ್ತಾರೆ. ಯಾಕೆ ಲಾಭ ಆಗ್ಲಿಲ್ಲ, ಅವತ್ ನಮ್ಮಪ್ಪ ನನ್ಗೆ ಎರಡು ಬಾರಿಸಿ ಬುದ್ಧಿ ಹೇಳಿದ್ದಕ್ಕೆ ನಾನಿವತ್ತು ನೆಮ್ಮದಿಯಾಗಿರೋದು, ಇಲ್ಲ ಅಂದಿದ್ರೆ ನಾನು ಅಲ್ಲೇ ಇರ್ತಾ ಇದ್ದೆ. ಆಗಿನ ಕಾಲನೇ ಚೆನ್ನಾಗಿತ್ತು, ತಂದೆ ತಾಯಿ ಮಕ್ಕಳು ಏನೇ ತಪ್ಪು ಮಾಡಿದ್ರು ಅದನ್ನ ತಿಳಿ ಹೇಳಿ ಅವರಿಗೆ ಬುದ್ಧಿ ಹೇಳ್ತಾ ಇದ್ರು, ನಾಲ್ಕು ಬಾರಿಸ್ತಾ ಇದ್ರು. ಆದ್ರೆ ಈಗಿನ ಕಾಲದಲ್ಲಿ ತಂದೆ ತಾಯಿ ಮಕ್ಕಳು ಏನೇ ತಪ್ಪು ಮಾಡಿದ್ರು ತಲೆ ಮೇಲೆ ಹೊತ್ಕೊಂಡ್ ಮೆರೆಸ್ತಾರೆ, ನೀವು ಮಾಡಿದ್ದೇ ಸರಿ ಅಂತ ಹೇಳ್ತಾರೆ. ಗಂಡ ಹೆಂಡತಿ ಅಂತ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಹೀಗೆ ಆಗೋದು, ನಾನು ಹೇಳಿದ್ದು ಅರ್ಥ ಆಯ್ತಾ ಅಂತಾರೆ. ಆಗ ಮಹಿ ಮತ್ತೆ ಜೀವ ಅರ್ಥ ಆಯ್ತು ಅಂತ ಹೇಳ್ತಾರೆ. ಸಿಸ್ಟರ್, ಅವರಿಬ್ರು ಒಂದಾಗಿದ್ದನ್ನ ನೋಡ್ತಾ ಇದ್ರೆ ನಮ್ ಬಗ್ಗೆ ನನಗೆ ಅಯ್ಯೋ ಅನಿಸ್ತಾ ಇತ್ತು ಗೊತ್ತಾ? ಅವರಿಬ್ರು ದೂರ ದೂರ ಆಗ್ಬೇಕು ಅಂತ ನಾವು ಎಷ್ಟೆಲ್ಲ ಪ್ಲಾನ್ ಮಾಡಿದ್ವಿ, ಎಲ್ಲ ಹಾಳಾಗೋಯ್ತು ಅಂತ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ. ಅಣ್ಣ, ಯಾಕೆ ನಾನು ಹೊಟ್ಟೆ ಉರಿಸ್ತಾ ಇದೀಯಾ? ಈಗಾಗಲೇ ಕೊಂಡಿದ್ದೀನಿ, ಈಗ ನೀನು ಕಾಮೆಂಟ್ರಿ ಬೇರೆ ಕೇಳಬೇಕಾ? ಗಾಯಕ್ಕೆ ಉಪ್ಪು ಸುರಿಯೋ ಥರ ಕೆಲಸ ಮಾಡಬೇಡ. ಈ ರೀತಿ ಮಾಡಿದ್ರೆ ನೀನು ಖುಷಿ ಸಿಗುತ್ತಾ ಅಣ್ಣ? ಯಾಕೆ ಯಾವಾಗಲೂ ಹೀಗೆ ಮಾತಾಡ್ತೀಯ ಅಂತ ಶಕುಂತಲಾ ಬೈತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಚೇಚೆ ಹಾಗೆಲ್ಲ ಏನಿಲ್ಲ ಸಿಸ್ಟರ್, ನೀನು ನನ್ನ ತಪ್ಪಾಗಿ ತಿಳ್ಕೊಬೇಡ, ಏನೋ ಫ್ಲೋನಲ್ಲಿ ಬಂತು ಹಾಗೆ ಹೇಳ್ದೆ ಅಷ್ಟೇ. ಮಹಿ ಇಲ್ಲೇ ಇರ್ತಾಳೆ ಅಂತ ನೀನು ಹೇಳ್ದೆ, ಹೇಗೆ ಅಂತ ನಾನು ಕೇಳಿದ್ದಕ್ಕೆ ಅವಳಿಗೆ ಏನು ಮಾಡು ಅಂತ ಹೇಳ್ತೀವೋ ಅದನ್ನ ಮಾಡಲ್ಲ, ಅವಳಿಗೆ ಏನು ಮಾಡಬೇಡ ಅಂತ ಹೇಳ್ತೀಯೋ ಅದನ್ನೇ ಮಾಡೇ ಮಾಡ್ತಾಳೆ ಅಣ್ಣ ಅಂತ ನೀನು ಹೇಳ್ದೆ. ಈಗ ನೋಡಿದರೆ ಅವರಿಬ್ರು ಒಂದಾಗಿ ಬಿಟ್ರಲ್ಲ ಸಿಸ್ಟ್ರು ಸಿಸ್ಟರ್, ಈಗ ಅವಳು ಅಲ್ಲಿಗೆ ಹೋಗ್ತಾಳೆ, ಆ ಭೂಮಿಕಾ ಇಲ್ಲಿಗೆ ಬರ್ತಾಳೆ ಅಂತ ಹೇಳ್ತಾರೆ. ಅಣ್ಣ, ಏನೋ ದೊಡ್ಡದಾಗಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಏನೂ ಆಗಲಿಲ್ಲ, ಎಲ್ಲ ಮುಗಿದೋಯ್ತು, ಅದೇ ನನಗೆ ಬೇಜಾರಾಗ್ತಿರೋದು ಅಂತ ಹೇಳ್ತಾರೆ. ಸಿಸ್ಟರ್, ನಮ್ಮ ನೋವು ಇಲ್ಲಿಗೆ ಮುಗ್ದಿಲ್ಲ, ನಮ್ಮ ನೋವು ಇನ್ನೂ ಇದೆ. ಭೂಮಿಕಾ ಇಲ್ಲಿಗೆ ಬಂದ್ರೆ ಸುಮ್ಮನೆ ಇರ್ತಾಳಾ? ಅವಳಿ ಮನೆಗೆ ವಾಪಸ್ ಬರುವಾಗ ರೆಡ್ ಕಾರ್ಪೆಟ್ ಹಾಕಿ ಅವಳಿಗೆ welcome ಮಾಡ್ತಾರೆ. ಯುದ್ಧ ಗೆದ್ದು ಬಂದಿರೋ ಹಾಗೆ ಅವಳಿಗೆ ಸ್ವಾಗತ ಕೋರ್ತಾರೆ. ಅಷ್ಟಕ್ಕೆ ಅವಳು ಸುಮ್ಮನೆ ಆಗ್ತಾಳಾ? ಮತ್ತೆ ಅವಳು ದರ್ಬಾರ್ ಶುರು ಮಾಡ್ತಾಳೆ. ಸಿಸ್ಟರ್, ಅಷ್ಟೇ ಅಲ್ಲ, ಅವರಿಬ್ರು ಹೋಗ್ತೀನಿ ಅಂತ ಹೇಳಿದ್ರೆ ಮುದುಕಿ ಪಿಂಡೇಶ್ವರಿ ಅವರನ್ನ ಕಳಿಸ್ಕೊಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾಳಲ್ಲ, ಅದು ನನಗೆ ತುಂಬಾ ನೋವಾಗ್ತಿರೋದು ಅಂತ ಹೇಳ್ತಾರೆ. ಅಣ್ಣ, ಮಹಿ ಬಗ್ಗೆ ನಾನು ತಪ್ಪಾಗಿ ಲೆಕ್ಕಾಚಾರ ಮಾಡಿಬಿಟ್ಟೆ, ಅವಳು ಮುಂಚೆ ಹೀಗಿರ್ಲಿಲ್ಲ ಅಣ್ಣ, ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವಳು ಅದನ್ನ ಮಾಡೇ ಮಾಡ್ತಿದ್ಲು, ಅಲ್ಲಿಗೆ ಹೋಗಿ ಅವಳು ತುಂಬಾ ಬದಲಾಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಇರ್ಲಿ ಬಿಡು ಸಿಸ್ಟರ್, ಕೆಲವೊಂದ್ಸರಿ ಲೆಕ್ಕಾಚಾರ ತಪ್ಪುತ್ತೆ, ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಶಕುಂತಲಾ ಅವರು ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಅಜ್ಜಿ, ನೋಡಿ, ಗಂಡ ಹೆಂಡತಿ ಯಾವಾಗ್ಲೂ ಹೊಂದ್ಕೊಂಡು ಬದುಕಬೇಕು, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡಬಾರ್ದು, ಜಗಳ ಆಡಿದ್ರೂ ಪರವಾಗಿಲ್ಲ ಅಂತ ನಾ ಜಗಳ ಮಾಡ್ಕೊಳ್ಳೇಬೇಡಿ ಅಂತನೂ ನಾನು ಹೇಳಲ್ಲ. ಯಾವುದೇ ಕಾರಣಕ್ಕೂ ಜಗಳನ ಅತಿರೇಕಕ್ಕೆ ಹೋಗೋದಕ್ಕೆ ಬಿಡಬಾರ್ದು. ಜಗಳ ಚಿಕ್ಕದಾಗಿ ಶುರುವಾಗುತ್ತೆ, ಆಮೇಲೆ ದೊಡ್ಡದಾಗಿ ಬೆಳೆಯುತ್ತೆ, ಗಂಡ ಹೆಂಡತಿ ಮಧ್ಯೆ ಅಂತರ ಶುರುವಾಗುತ್ತೆ, ಗಾಯನ ಕೆರೆದು ಕೆರೆದು ದೊಡ್ಡದು ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ ಅಲ್ವಾ? ಹಾಗೆ ಸಂಬಂಧ ಅಳಿಸಿ ಹೋಗುತ್ತೆ, ಮುಂದೊಂದಿನ ಅದು ಸತ್ತೇ ಹೋಗುತ್ತೆ. ಗಂಡ ಹೆಂಡತಿ ಮಧ್ಯೆ ಇರೋ ಪ್ರೀತಿ, ಪ್ರೇಮ, ಅನುಕಂಪ ಯಾವುದೂ ಉಳಿಯೋದಿಲ್ಲ, ಎಲ್ಲ ಹಾಳಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಅಂತ ಪರಿಸ್ಥಿತಿಗೆ ಮಾತ್ರ ಹೋಗಬೇಡಿ. ಏನೇ ಸಮಸ್ಯೆ ಆದರೂ ನೀವೇ ಕೂತ್ಕೊಂಡು ಅದನ್ನ ಬಗೆಹರಿಸ್ಕೊಳ್ಳಿ, ನೀವು ಹಾಗೆ ಮಾಡ್ತೀರಿ ಅಂತ ನನಗೆ ಗೊತ್ತು ಅಂತ ಅಜ್ಜಿ ಹೇಳ್ತಾರೆ. ಆಗ ಮನೆಯ ಮಹಿ, ಅಜ್ಜಿ ನಾವು ಇನ್ ಮುಂದೆ ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ. ಅದು ನನಗೆ ಗೊತ್ತು, ನಾ ಆದರೂ ನಾನು ಹಿರಿಯಳಾಗಿ ನಿಮಗೆ ಒಂದು ಬುದ್ಧಿ ಮಾತು ಹೇಳ್ತೀನಿ ಅಂತಾರೆ. ಆಗ ಮಹಿ, ಅದಕ್ಕೇನಂತೆ ಹೇಳಿ ಅಜ್ಜಿ, ಬುದ್ಧಿ ಮಾತು ಹೇಳೋ ಎಲ್ಲ ಅಧಿಕಾರ ನಿಮಗಿದೆ ಅಂತ ಮಹಿ ಹೇಳ್ತಾರೆ. ಮಹಿ, ನೀನು ಎಷ್ಟು ಬದಲಾಗಿದ್ದೀಯಾ, ಮುಂಚೆ ಆಗಿದ್ರೆ ಸೇರಿಗೆ ಸವಾ ಸೇರಂತ ಅನ್ನೋ ಹಾಗೆ ಏನಾದರೂ ಒಂದು ತಿರುಗಿಸಿ ಹೇಳ್ತಾ ಇದ್ದೆ, ಆದರೆ ಈಗ ನೋಡು ಎಷ್ಟು ಬದಲಾಗಿದ್ದೀಯಾ, ನೀನು ಬದಲಾಗಿರೋದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಮತ್ತೆ ಜೀವ, ನೀನು ಅಷ್ಟೇ ತುಂಬಾ ಬದಲಾಗಿದ್ದೀಯಾ, ನಿನ್ನ ಬದಲಾವಣೆ ನೋಡಿ ನನಗೂ ಖುಷಿ ಆಯಿತು. ಮತ್ತೆ ಅಹಂನ ಬಿಟ್ಟರೆ ಪ್ರತಿಯೊಬ್ಬ ಮನುಷ್ಯ ಕೂಡ ಚೆನ್ನಾಗಿರಬಹುದು, ಅಹಂ ಅನ್ನೋದು ಮನುಷ್ಯನ ಹಾಳು ಮಾಡುತ್ತೆ, ಅದನ್ನ ಅರ್ಥ ಮಾಡ್ಕೊಂಡು ಬದುಕಿದ್ರೆ ಎಲ್ಲರ ಜೀವನನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಪಾರ್ಥ ಮತ್ತೆ ಗೌತಮ್ ಅವರು ಹಾಗೂ ಹಾಗೆ ಶಕುಂತಲಾ ದೇವಿ ಮತ್ತೆ ಲಕ್ಷ್ಮೀಕಾಂತ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಗುಂಡು ಬಂದ ನೋಡು ಬಾ, ಇವರಿಬ್ರು ಅವ್ರ ಮಧ್ಯೆ ಇರೋ ಕೋಪನ ತಾಪನ ಮರೆತು ಅವರಿಬ್ರು ಒಂದಾಗಿದ್ದಾರೆ ಅಂತ ಹೇಳ್ತಾರೆ. ಗೌತಮ್ ಅವರಿಗೆ ಖುಷಿಯಾಗುತ್ತೆ, ಅವ್ರನ್ನೇ ನೋಡ್ತಾ ಇರ್ತಾರೆ. ಇಲ್ಲಿಗೆ ಅಮೃತಧಾರೆ ಧಾರಾವಾಹಿಯ ಶನಿವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. Thanks for watching.